ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. ಇನ್ನು ಸ್ಟಾರ್ ಸುವರ್ಣ ವಾಹಿನಿಲಿ ಇತ್ತೀಚೆಗಷ್ಟೇ Ninaade na ಧಾರಾವಾಹಿ ಕೂಡ ಅಂತ್ಯವನ್ನು ಕಂಡಿತ್ತು. ಇನ್ನು ಈ ಧಾರಾವಾಹಿ ಅಂತ್ಯವನ್ನು ಕಂಡಿದ್ದು ವೀಕ್ಷಕರಿಗೆ ತುಂಬಾ ಬೇಸರವನ್ನು ಉಂಟು ಮಾಡಿದೆ. ಹೌದು, Ninaade na ಸೀರಿಯಲ್ನಲ್ಲಿ ವಿಕ್ರಮ್ ವೇದ ಜೋಡಿ ಅಂದರೆ ತುಂಬಾ ಇಷ್ಟಪಡ್ತಿದ್ದಂಥ ವೀಕ್ಷಕರಿಗೆ ಈಗ ನಿರಾಸೆಯಾಗಿದೆ. Ninaade na ಧಾರಾವಾಹಿಯಲ್ಲಿ ನಾಯಕ ನಟನ ಪಾತ್ರದಲ್ಲಿ ಕಾಣಿಸ್ಕೊಳ್ತಿದ್ದಂಥ ದಿಲೀಪ್ ಶೆಟ್ಟಿ ಈಗ ಮತ್ತೊಂದು ಗುಡ್ ನೀವ್ಸ್ ಕೊಟ್ಟಿದ್ದಾರೆ. ಹೌದು, ನಾಯಕ ನಟನ ಪಾತ್ರದಲ್ಲಿ ಕಾಣಿಸ್ಕೊಳ್ತಿದ್ದಂಥ ದಿಲೀಪ್ ಶೆಟ್ಟಿ ಅವರು Ninaade na ಸೀರಿಯಲ್ನಲ್ಲಿ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಂಡು ತಮ್ಮ ನಟನೆಯ ಮೂಲಕ ಗುರುತಿಸಿಕೊಂಡಿದ್ದರು. ಇದೀಗ ಧಾರಾವಾಹಿ ಮುಗಿದ್ರೂ ಕೂಡ ತಮ್ಮನ್ನೆಲ್ಲ ಮನೋರಂಜಿಸೋಕೆ ಮತ್ತೊಮ್ಮೆ ಬರ್ತಿದ್ದಾರೆ. ಹೌದು, ಇತ್ತೀಚೆಗಷ್ಟೇ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಿರುವಂತಹ ಕ್ವಾಟ್ಲೆ ಕಿಚನ್ ಕಾರ್ಯಕ್ರಮದಲ್ಲಿ ವಿಶೇಷ ವಿಶೇಷ ಪಾತ್ರಗಳಲ್ಲಿ ಕಾಣಿಸ್ಕೊಳ್ತಿರುವಂತಹ ವಿಕ್ರಮ್ ಅಂತಲೇ ಹೇಳ್ಬೋದು. ವಾರಕ್ಕೊಮ್ಮೆ ಪ್ರಸಾರವಾಗುವಂತಹ ಕ್ವಾಟ್ಲೆ ಕಿಚನ್ ಕಾರ್ಯಕ್ರಮದಲ್ಲಿ ಕುಕಿಂಗ್ ಮಾಡುವಂತಹ ಸ್ಪರ್ಧಿಯಾಗಿ ಕಾಣಿಸ್ಕೊಳ್ತಿದ್ದಾರೆ ವಿಕ್ರಮ್ ಪಾತ್ರಧಾರಿ ದಿಲೀಪ್ ಶೆಟ್ಟಿ ಅಂತಲೇ ಹೇಳ್ಬೋದು. Ninaade na ಸೀರಿಯಲ್ ಮುಗಿದ ಬಳಿಕ ಕ್ವಾಟ್ಲೆ ಕಿಚನ್ ಕಾರ್ಯಕ್ರಮದಲ್ಲಿ ರಂಜಿಸೋದ್ರ ಮೂಲಕ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿಯ ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ದಿಲೀಪ್ ಶೆಟ್ಟಿ ಅವರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.